Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಲಾಸ್ಟ್ ವ್ಲಾಗಲ್ಲಿ ನಾನು ಡಿಮಾರ್ಟ್ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ಕೆಂಪಕ್ಕಿದು ಅವಲಕ್ಕಿ ಸಿಕ್ಕಿತ್ತು. ಸೊ ಹಾಗಾಗಿ ಸೊ ನೋಡೋಣ, ಇದ್ರ ಟೇಸ್ಟ್ ಮಾಡೋಣ ಹೆಂಗೆ ಅಂತ ಅನಿಸ್ತತಿ ಅಂತ ಹೇಳಿ ಬೆಳಗ್ಗೆ ತಿಂಡಿಗೆ ಇದು ಕೆಂಪು ಅಕ್ಕಿ ಅವಲಕ್ಕಿನ ಮಾಡ್ಕೊಂಡಿದ್ದೆ ನೋಡಿರಿ. ಇದು ನಾವು ಮಾಮೂಲಿ ಅಕ್ಕಿಗಿಂತನೂ ಸ್ವಲ್ಪ ಗಟ್ಟಿನೇ ಇರ್ತೈತಿ ಇದು ಅವಲಕ್ಕಿ. ಒಂಥರ ಡಿಫ್ರೆಂಟಾಗಿನೇ ಇತ್ತು ಟೇಸ್ಟನ್ನು ಸತಿಗೆ. ಸುಮಾರು ಹೊತ್ತು ನಾನು ಈ ಥರ ಅವಲಕ್ಕಿಗೆಲ್ಲ ನಾನು ನೀರು ಹೊಡೆದೇ ಮಾಡೋದು, ಬಟ್ ಇದು ನೆನೆಸಿದ್ದೆ. ನೆನೆಸಿದ್ರು ಸತಿ ಗಟ್ಟಿ ಗಟ್ಟಿನ ಅಂತ ಅನ್ಸಾಕುಂತಿತ್ತು. ಒಂಥರ ಟೇಸ್ಟ್ ಚೆನ್ನಾಗಿತ್ತು, ಡಿಫ್ರೆಂಟ್ ಟೇಸ್ಟು. ಸೊ ಒಂದ್ಸಲ ನೀವು ಕೂಡ ಟೇಸ್ಟ್ ಮಾಡಿ ನೋಡಿರಿ ಈ ಥರ ಕೆಂಪು ಅವಲಕ್ಕಿ, ಕೆಂಪು ಅಕ್ಕಿ ಅವಲಕ್ಕಿನ. ಸೊ ಚೆನ್ನಾಗಿತ್ತು ಟೇಸ್ಟ್ ಎಲ್ಲ. ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡಿದೆ. ಅದೆಲ್ಲ ಆದಮೇಲೆ ಸ್ನಾನ ಪೂಜೆ. ಸೊ ಫಸ್ಟು ಸ್ನಾನ ಪೂಜೆ ಒಂದು ಆಗಿಬಿಡ್ತು ಅಂತ ಹೇಳಿದರೆ ಮುಂದೆ ಆರಾಮ್ ಕೆಲಸ ಆರಾಮ್ ಅಂತ ಅನಿಸ್ತತಿ. ಪೂಜೆ ಒಂದು ಆಗಿಬಿಟ್ರೆ ನಿಧಾನಕ್ಕೆ ಬೇರೆ ಕೆಲಸ ಆದರೂ ನಡೀತತಿ ಅಲ್ಲ. ಹಾಗಾಗಿ ಫಸ್ಟ್ ಪೂಜೆ ಎಲ್ಲ ಮಾಡಿಕೊಂಡು ಸೊ ಪೂಜೆದಿಂದನೇ ಸ್ಟಾರ್ಟ್ ಮಾಡಿಬಿಟ್ಟೆ ನೋಡಿರಿ. ಸೊ ಪೂಜೆ ಎಲ್ಲ ಆಗಿಬಿಡ್ತು ಅಂತ ಹೇಳಿದ್ರೆ ಸ್ವಲ್ಪ ಅದೇ ಹೇಳಿದ್ನಲ್ಲ ಸ್ಟಾರ್ಟಿಂಗಿಗೆ ಸಮಾಧಾನ ಅಂತ ಹೇಳಿ, ಹಾಗಾಗಿ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೊಸಬ್ರು ಯಾರಾದರೂ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಅದೆಲ್ಲ ಆದಮೇಲೆ ರೇಷನಿಂದ ತಂದಿರೋ ರಾಗಿ ಇತ್ತು ಅಂತ ಹೇಳ್ತಾ ಇದ್ನಲ್ಲ, ಕ್ಲೀನ್ ಮಾಡಿಸ್ಕೊಬಂದಿದ್ದೆ, ಬಟ್ ತೊಳೆದು ಹಾಕಿರಲಿಲ್ಲ. ಒಂಥರ ಕ್ಲೈಮೇಟ್ ಬೆಂಗಳೂರೊಳಗೆ ನೀವೇ ನೋಡಿರಿ, ಒಂದಿನ ಬಿಸಿಲಿದ್ರೆ ಒಂದಿನ ಆಲ್ರೆಡಿ ಒಂಥರ ಮೋಡ ಕವಿದ ವಾತಾವರಣನ ಇರಾಕುಂತತಿ. ಹಾಗಾಗಿ ರಾಗಿ ತೊಳೆದಿದ್ದೇ ಇಲ್ಲ. ಸೊ ಸ್ವಲ್ಪ ಬಿಸಿಲು ಚೆನ್ನಾಗಿತ್ತಲ್ಲ ಅನ್ನೋ ಕಾರಣಕ್ಕೆ ಮೊನ್ನೆ ತೊಳೆದು ಹಾಕಿದ್ದೆ, ಇವರು ರಜೆ ಇತ್ತಲ್ಲ ಇವ್ರಿಗೂ ಅಂತ ಹೇಳಿ ತೊಳಸಿದ್ದೆ. ಏನಂದರೆ ನಾನು ಬೇರೆ ಏನೋ ಕೆಲಸ ಮಾಡ್ತಾಯಿದ್ದೆ ಅನ್ನೋ ಕಾರಣಕ್ಕೆ ಅವ್ರು ನಾ ತೊಳಿತಂತ ತಗೋ ಅಂತ ಹೇಳಿ ತೊಳೆದ್ರು, ಒಂದೆರಡು ಮೂರು ಸಲ ತೊಳೆದ್ರು. ಬಟ್ ಏನಂದರೆ ಇವು ರೇಷನಿನ ರಾಗಿ ತಗೊಬಂದು ಮಾಡ್ಸೋದಕ್ಕಿಂತ ಸುಮ್ಮನೆ ಹಿಟ್ಟು ತಗೊಬಂದು ಮಾಡ್ಸೋದೇ ಬೆಸ್ಟೇನೋ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಟ್ವಿ ನಿಜವಾಗ್ಲೂ ನಾವು. ಅದನ್ನ ತೊಳೆದು ಅದನ್ನು ಹೋಗಿ ಒಣಗ ಹಾಕಿ ಅದಾದಮೇಲೆ ಅದನ್ನ ಸ್ವಚ್ಛ ಮಾಡ್ಕೊಳೋದು ಅನ್ನತ್ಲೇನ ರಾಜು ಬೇಡ ಬೇಡಲೇ, ಸುಮ್ಮನೆ ಹಿಟ್ಟು ತಗೊಬಂದ್ಬಿಡು, ಇಲ್ಲ ಊರಿಂದ ತಗೊಬರ್ತೀಯ ಹಂಗಾರ ಮಾಡು, ಇಲ್ಲೇ ಹಿಟ್ಟು ಹಾಕೊಡ್ತಾರೆ ರೀ ಮಿಲ್ಲೊಳಗೆ, ಡೈರೆಕ್ಟ್ ರಾಗಿ ತಗೊಬಂದು ಅದೇ ಬೆಸ್ಟ್ ಅಲ್ಲ ಅಂತ ಅಂತ ಇದ್ರು. ಬಟ್ ಏನು ಮಾಡೋದು, ಕಾಡು ಉಳ್ಸ್ಕೋಬೇಕಲ್ಲ ಅನ್ನೋ ಕಾರಣಕ್ಕೆ ತಗೊಬಂದೇವಿ. ಮಾಡ್ಕೊಳ್ಳೋಣ ಫ್ರೀ ಇದ್ದಾಗ ಏನಿರಲ್ಲ ಕೆಲಸ, ನಂದರ ಏನಿರ್ತದೆ ಮನ್ಯಾಗ, ಫ್ರೀ ಇರ್ತೀನಿ ಮಾಡ್ಕೊಂಡ್ರತ್ ಬಿಡು ಅಂಥೇಳಿ ಪಾಪ ಅವರು ಇದ್ರು ಒಂಚೂರು ಹೆಲ್ಪ್ ಮಾಡಿದ್ರು, ಅವರ ಮಾಡಿದ್ರು. ಆ್ಯಕ್ಚುಲಿ ನಾನೇನು ಮಾಡಲೇ ಇಲ್ಲ. ಅವನ ತೊಳೆದು ಪಾಪ ಅವನ ಒಣಗಿಸಿ ಅವನ್ನೆಲ್ಲ ಮೇಲೆ ಹಿಂಗೆ ಗಾಳಿಗೆ ಆರ್ಸೋದು ಎಲ್ಲ ಮಾಡ್ದೆ. ಅದಾದಮೇಲೆ ಒಂದು ಸ್ವಲ್ಪ ಹೋಗಿ ಹಿಟ್ಟು ಹಾಕ್ಸ್ಕೊಬಂದ್ವಿ. ಹಿಟ್ಟು ಹಾಕ್ಸ್ಕೊಬಂದ್ಮೇಲೆ ನೈಟಿಗೆ ಮತ್ತು ಏನು ಅಡುಗೆ ಏನಾದ್ರು ಮಾಡ್ಕೊಂಡ್ರಾಯ್ತು. ಮಧ್ಯಾಹ್ನ ಅಂತೂ ಏನೋ ಇತ್ತು ಅದೆಲ್ಲ ತಿನ್ಕೊಂಡಿದ್ವಿ. ಸೊ ನೈಟಿಗೆ ಶೇಂಗಾ ತಂಬಳಿ ಮಾಡಿ ಮುದ್ದೆ ಮಾಡ್ಕೊಂಡ್ರಾತು ಅಂಥೇಳಿ ಹಿಟ್ಟು ಹಾಕ್ಸ್ಕೊಬಂದಿದ್ವಲ್ಲ ಫ್ರೆಶ್ಶಾಗಿ ರಾಗಿ ಕ್ಲೀನೆಲ್ಲ ಮಾಡ್ಕೊಂಡು. ಸೊ ಅದ್ರದ್ದು ಹಂಗಾಗಿ ರೆಡಿ ಸೊ ಹಿಟ್ಟನ್ನು ಹಾಕ್ಸ್ಕೊಬಂದು ಆಯ್ತಲ್ಲ ಅಂತ ಹೇಳಿ ಶೇಂಗಾ ತಂಬಳಿ ಮಾಡಿ ರಾಗಿ ಮುದ್ದೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಟ್ಟೆ ನಾನು. ಹಾಗಾಗಿ ಶೇಂಗಾ ತಂಬಳಿ ಮಾಡಾಕತ್ತೇನೆ ನೋಡ್ರಿ. ಶೇಂಗಾ ತಂಬಳಿ ಶೇಂಗಾನ ಹುರ್ಕೊಂಡು ಒಂಚೂರು ಅದಕ್ಕೆ ಕೊತ್ತಂಬರಿ, ಕರಿಬೇವು, ಮಸಾಲೆ, ಒಂಚೂರು ಬೆಲ್ಲ, ಉಪ್ಪು, ಜೀರಿಗೆ ಎಲ್ಲ ಹಾಕ್ಕೊಂಡು ಅದನ್ನ ಹುರ್ಕೊಂಡಿದ್ದೆ ಮೊದಲು. ಸೊ ಅದನ್ನ ಹುರಿದೆಲ್ಲ ಮಾಡ್ಕೊಂಡು ಅದನ್ನ ಸಾಂಬಾರು ರೆಡಿ ಮಾಡ್ಕೊಂಡೆ. ಸಾಂಬಾರೆಲ್ಲ ರೆಡಿ ಮಾಡಿಟ್ಟೆ ಅಂತ ಅಂದರೆ ಹಸಿದು ಅದು ಆ್ಯಕ್ಚುಲಿ ಏನಂತ ಹೇಳಿದ್ರೆ ತಂಬಳಿ ಅಂತಲೇ ಹೇಳ್ತಾರೆ ನಮ್ಮ ಕಡೆ. ಶೇಂಗಾ ಬಜ್ಜಿ ಅಂತಲೂ ಹೇಳ್ತಾರೆ, ಶೇಂಗಾ ತಂಬಳಿ ಅಂತಲೂ ಹೇಳ್ತಾರೆ. ಹಸಿದ ಇದ್ರೆ ಅದೊಂಥರ ಟೇಸ್ಟ್ ಬೇರೆ. ಸೊ ಈ ಥರ ಹಸಿದಕ್ಕೆ ಒಂಚೂರು ಒಂದು ಸಣ್ಣದೊಂದು ಈರುಳ್ಳಿ, ಒಂದೆರಡು ಎಸಳು ಕರಿಬೇವಿನ ಸೊಪ್ಪು, ಒಂದೆರಡು ಮೆಣಸಿನ್ಕಾಯಿ ಹಾಕಿ ಒಗ್ಗರಣೆ ಹಾಕಿದ್ರೆ ಅದ್ರ ಟೇಸ್ಟೂ ಬೇರೆ ಇರ್ತೈತೆ ರೀ. ಸೊ ಹಂಗಾಗಿ ನಾನು ಯಾವಾಗಲೂ ಬಜ್ಜಿ ಮಾಡಿದಾಗ ಈ ಥರ ಒಂದು ಸ್ವಲ್ಪ ಒಗ್ಗರಣೆ ಹಾಕಿರ್ತೇನೆ, ಸ್ವಲ್ಪ ಬಿಸಿ ಬಿಸಿನೇ ಅಂತ ಅನ್ನಿಸ್ಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬಿಡ್ತೇನೆ ನೋಡಿರಿ. ಸೈಡಿಗೆ ಸಾಂಬಾರು ರೆಡಿ ಆಗತ್ತಿತ್ತು, ಪಕ್ಕಕ್ಕೆ ಏನು ಮಾಡಿದೆ ಮುದ್ದಿಗೂ ಇಟ್ಕೊಂಡ್ಬಿಟ್ಟೆ. ಆಲ್ರೆಡಿ ಟೈಮ್ ಆಗಿತ್ತಲ್ಲ, ಅದಕ್ಕೆ ಮತ್ತಿನ್ನು ಏನು ಫಸ್ಟು ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಬಿಟ್ರೆ ಇಲ್ಲಿ ಸೈಡಿಗೆ ಮುದ್ದಿನೂ ರೆಡಿ ಆಕತಿ ಅಂತಂದು ಅದು ರುಬ್ಕೊಂಡದ್ದು ಮಸಾಲೆ ಸ್ವಲ್ಪ ಅದು ಗೊಜ್ಜು ಕೆಂಪು ಹತ್ತ ಮಟ್ಟ ಹಾಕಿ ಆಮೇಲೆ ರುಬ್ಬಿರೋ ಮಸಾಲೆನ ಹಾಕಿ ಒಗ್ಗರಣೆ ಹಾಕ್ಬಿಟ್ರೆ ಏನಂತ ಹೇಳಿದ್ರೆ ಬೇಕಂದ್ರೆ ಖಾರ ಪುಡಿ ಹಾಕ್ಕೋಬೇಕು, ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕಾಗಿತ್ತು. ಸೊ ಊರಾಗಿನ ತಂದಿದ್ದು ಕಡ್ಗಾಯಿ ಮೆಣ್ಸಿನ್ಕಾಯಿ ಅಂತೂ ಐತಿ, ಇನ್ನೂ ಏನೂ ಆಗಿಲ್ಲಲ್ಲ ಅನ್ನೋ ಕಾರಣಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು ಎರಡು ಮೂರು ಹಾಕಿದ್ದೆ ಅಷ್ಟೆ. ಆ್ಯಕ್ಚುಲಿ ಹಸಿ ಖಾರ ತಿನ್ನೋದು ಗ್ಯಾಸ್ಟ್ರಿಕ್, ಅದು ಗ್ಯಾಸ್ಟ್ರಿಕ್ ಹೆಲ್ತಿಗೆ ಒಳ್ಳೇದಲ್ಲ, ಆದಷ್ಟು ಒಣ ಖಾರನ ತಿನ್ನಬೇಕು. ಬಟ್ ಇದು ಊರಾನ ಹಸಿಮೆಣ್ಸಿನ್ಕಾಯಿ ಇತ್ತಲ್ಲ ಅಂತ ಎರಡೇ ಎರಡು ಹಾಕಿದೆ, ಜೊತೆಗೆ ಸ್ವಲ್ಪ ಬ್ಯಾಡಗಿ ಮೆಣ್ಸಿನ್ಕಾಯಿ ಪೌಡ್ರನ್ನೂ ಹಾಕಿದೆ, ಖಾರದ ಪುಡಿನ. ಅದೊಂಥರ ಡಿಫ್ರೆಂಟ್ ಟೇಸ್ಟ್ ಕೊಡ್ತಾ ಇತ್ತು ಈ ಸಲ. ಹಾಗಾಗಿ ಒಂಥರ ರೆಡಿ ಆತಲ್ಲೇ ಇಲ್ಲಿ ಮುದ್ದಿಗೂ ಇಟ್ಕೊಂಡೆ ನೋಡ್ರಿ. ಸೊ ಈಗ 2-3 ದಿನ ಏನು ವ್ಲಾಗ್ ಮಾಡೋಕ್ಕಾಗಿದ್ದಿಲ್ಲ ಅಂತ ಹೇಳಿ ಸೊ ಮಿಕ್ಸ್ ಮಿಕ್ಸ್ ಮಾಡಿ ಹಾಕೇನಿ. ಹಾಗಾಗಿ ಫೈನಲಿ ನೋಡ್ರಿ ಮತ್ತು ಸಾಂಬಾರು ರೆಡಿಯಾಗಿ ಸೈಡಿಗೆ ಇಟ್ಟೆ. ಇಟ್ಟು ಮುದ್ದಿಗೆ ರೆಡಿ ಮಾಡ್ಕೊಳಕುಂತೇನೆ ನೋಡ್ರಿ. ಫಸ್ಟ್ ನಾನು ನನ್ಗೆ ಕಣ್ಣು ಆಸ್ರೊಳಗನ ನೀರು ಇಟ್ಕೊಂಡು ಅಭ್ಯಾಸ, ಇಷ್ಟಕ್ಕಿಷ್ಟು ಮುದ್ದಿಗೆ ಇಷ್ಟು ನೀರು ಇಷ್ಟು ಹಿಟ್ಟು ನಂಗೆ ಅದು ಗೊತ್ತೇ ಇಲ್ಲ. ಸೊ ಒಂದು ಏನು ನಮ್ಮಿಬ್ರಿಗೂ ಎಷ್ಟು ಬೇಕೋ ಅಷ್ಟು ನನ್ನ ಕಣ್ಣು ಆಸ್ರಕ್ಕನ ಇಟ್ಕೊಂಡು ಅದಾದಮೇಲೆ ಒಂದು ಸ್ವಲ್ಪ ಡೈರೆಕ್ಟ್ ಹಿಟ್ಟು ಹಾಕೋರು ಡೈರೆಕ್ಟ್ ಹಿಟ್ಟು ಹಾಕ್ತಾರೆ, ನಾ ಡೈರೆಕ್ಟ್ ಹಿಟ್ಟು ಹಾಕಲ್ರಿ. ಅದನ್ನು ಒಂದು ಸ್ವಲ್ಪ ಏನು ಮಾಡ್ತೀನಿ, ನೀರು ಕಲ್ಸ್ಕೊಂಡು ಫಸ್ಟ್ ಒಂದು ಸ್ವಲ್ಪ ಗಂಜಿಗೆ ಹೆಂಗೆ ಹದಕ್ಕೆ ನೀವು ಗಂಜಿ ಮಾಡ್ಕೊಂತೀರಿ ಆಗ ಆ ಹದದ ಗಂಜಿಗೆ ಗಂಜಿ ಥರ ರೆಡಿ ಮಾಡಿಕೊಂಡು ನಮ್ಗೆ ಎಷ್ಟು ಮುದ್ದೆ ಬೇಕು, 2 ಮುದ್ದೆ ಬೇಕು ಅಂದರೆ ಸಣ್ಣ ಸಣ್ಣ 2 ಮುದ್ದೆ ಬೇಕು, ಉಳಿದ್ರೆ ಪರವಾಗಿಲ್ಲ ಬೆಳಗ್ಗೆ ತಿಂತೇವಿ ಅನ್ನೋ ಒಂದು ಇತ್ತು ಅಂತ ಹೇಳಿದ್ರೆ ಒಂದು ಬೌಲಿಗೆ ಒಂದು ಅನ್ನೋ ಥರ ನಾನು ಹಂಗೆ ನಂದು ಮೈಂಡ್ ಸೆಟ್ ಹಂಗೆ ರೀ. ಹಾಗಾಗಿ ನಾನು ಒಂದು ಬೌಲಿಗೆ ಒಂದು ಮುಕ್ಕಾಲು ಬೌಲಿಗೆ ಒಂದು, 2 ಬೌಲ್ ಹಾಕಿದರೆ 2 ಆಕತಿ, ಒಂದು 3 ಹಾಕ್ಬಿಟ್ರೆ ಒಂದು ಸಮ ಪ್ರಮಾಣದಾಗ ಒಂದು ಇಬ್ರಿಗೆ ಒಂದೊಂದು ಆಗ್ತಾವು, ಒಂದು ಉಳಿತೈತಿ. ಬೇಕಾದ್ರೆ ಬೆಳಗ್ಗೆ ಇವ್ರಿಗೆ ಇಷ್ಟಪಡ್ತಾರೆ ಅವ್ರು ಹಿಂದಿನ ದಿನದ ಬೆಳಗ್ಗೆ ರಾಗಿ ಮುದ್ದೆ ತಿನ್ನಕ್ಕೆ ತಂಪು ಅಂಥೇಳಿ. ಸೊ ಹಂಗಾಗಿ ಒಂದು ಎಕ್ಸ್ಟ್ರಾನ ಮಾಡಿರ್ತೇನೆ ಮುದ್ದೆ ತಿನ್ನೋದು, ಇಲ್ಲ ಅದನ್ನು ಕೂಡ್ಸ್ಕೊಂಡು ರೊಟ್ಟಿ ಏನಾದ್ರು ಮಾಡ್ಕೊಂಡ್ರೆ ಆಯ್ತು ಅನ್ನೋ ಕಾರಣಕ್ಕೆ ಎಕ್ಸ್ಟ್ರಾನ ಮಾಡ್ಕೊಂಬಿಟ್ಟಿರ್ತೇನೆ. ಹಾಗಾಗಿ ಒಂದು 3 ಆಗಷ್ಟನ ಆತದ, ನಮ್ಮಿಬ್ಬರಿಗೂ ಒಂದೊಂದು ಮಾಡ್ಕೊಂಡ್ವಿ. ಅದಾದಮೇಲೆ ಇನ್ನೊಂದು ಉಳೀತು.
ಸೊ ಅದು ಮಾರನೇ ದಿನ ರೊಟ್ಟಿ ಬರ್ತೈತಿ ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಮಾಡಿರ್ತಾನಲ್ಲ. ಅದಾದಮೇಲೆ ನೋಡಿರಿ, ಅದು ಚೆನ್ನಾಗಿ ಏನಾಗ್ತತಿ ಅಂತ ಹೇಳಿದ್ರೆ ಹಿಟ್ಟು ಹಾಕಿ ಒಂದು 10ರಿಂದ 15 ನಿಮಿಷ ಅದನ್ನು ನಾನು ಬೇಯಕ್ಕೆ ಬಿಡ್ತೀನಿ. ಬೆಂದ ಮೇಲೆ ಒಂದೆರಡು ರೌಂಡ್ ಚೆನ್ನಾಗಿ ಗಂಟು ಬರ್ತೈ ಥರ ತಿರುಗ್ಕೊಂಡು ಅದಾದಮೇಲೆ ಸ್ವಲ್ಪ ಮತ್ತೆ ನೀರು ಹಾಕಿ ಕುದಿಯಕ್ಕೆ, ಅಂದ್ರೆ ಆವಿ ಒಳಗನೆ ಬೇಯ್ಲಿ ಅದು ಅಂಥೇಳಿ ಅವಾಗ ಒಂದು ಬಿಟ್ಕೊಂಡು ಅದಾದಮೇಲೆ ಇನ್ನು ಗುಂಡು ಕಟ್ಟಾಕತ್ತೇನೆ ನೋಡಿರಿ. ಏನಂದ್ರೆ ನಮ್ಗೆ ಅದು ಅಭ್ಯಾಸ, ಅದು ಸ್ವಲ್ಪ ಅಭ್ಯಾಸ ಆಗೈತೆ ಅಷ್ಟೇ ನನ್ಗೆ. ಬಟ್ ಆದರೂ ಸುಡ್ತಾ ಇರ್ತೈತಿ ಗಂಟು ಒಂಚೂರು. ಏನಂದ್ರೆ ಸ್ವಲ್ಪ ತಿರುವು ಮುಂದೆ ಒಂದು ಸ್ವಲ್ಪ ಗಂಟಾದರೂ ಸತಿ ಅದನ್ನ ಈ ಥರ ಒಡೆಯೋದ್ರಿಂದ, ಹಿಂಗೆ ಹತ್ತಿಕ್ ಹತ್ತಿಕ್ ಮಾಡೋದ್ರಿಂದ ಗುಂಡು ಗಟ್ಟಿ ಏನಾರು ಆಗಿದ್ದರೆ ಒಡಿತೈತಿ ಅನ್ನೋ ಅಂತ ಹೇಳ್ತಾರೆ. ಹಾಗಾಗಿ ಸೊ ಅದನ್ನೆಲ್ಲ ನೀಟಾಗಿ ತೆಗೆದು ತೆಗೆದು ಒಂದು ಮುದ್ದೆ ಅಂತೂ ರೆಡಿ ಮಾಡಿದೆ ನೋಡಿರಿ. ಸೊ ಇನ್ನೊಂದು ನನಗೊಬ್ಬಾಕಿಗೆ, ಅದು ರಾಜುಗಂತೂ ರೆಡಿ ಆಯ್ತು, ನನಗೊಂದು ಸಣ್ಣದು ರೆಡಿ ಮಾಡಿಬಿಡೋಣ. ನಾನು ಹಂಗೆ ತಿಕ್ತಾನೆ ಇದ್ದೆಲ್ಲ, ಅಯ್ಯೋ ಅದು ನೀ ಎಷ್ಟು ತಿಕ್ಕಿದ್ರು ನಾವೇನು ಒಡೆದ ತಿನ್ನತ್ತಾಗ ಹಾಕು ಅಂತ ಅಂತ ಇದ್ರು ರಾಜು. ಸೊ ಹಂಗಾಗಿ ಎರಡು ಮುದ್ದೆ ಮಾಡ್ಕೊಂಡು ಮತ್ತು ನಮ್ಮವ್ವ ಹಪ್ಪಳ ಕೊಟ್ಟು ಕಳಿಸಿದ್ಲು ನೋಡಿರಿ, ಬ್ಯಾಳಿ ಹಪ್ಪಳ. ಬ್ಯಾಳಿ ಹಪ್ಪಳ ಎಲ್ಲ ಕರೆದು ಊಟಕ್ಕೆ ರೆಡಿ ಮಾಡಿದೆ ನೋಡಿರಿ. ಎರಡು ಮುದ್ದೆ, ಅನ್ನ ಮತ್ತು ಹಪ್ಪಳ ಮತ್ತು ಮುದ್ದೆ ಎಲ್ಲ ರೆಡಿ ಮಾಡ್ಕೊಂಡು ಊಟಕ್ಕೆ ಕುತ್ಕೊಂಡ್ವಿ ನೋಡಿರಿ. ಸೊ ಈ ವ್ಲಾಗ್ ಏನಾರು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಯಾರು ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಅದೇ ಇಬ್ಬರು ಕುತ್ಕೊಂಡು ಮಾತಾಡ್ಕೊಂತ ಊಟ ಮಾಡಕತ್ವಿ. ಅದು ನಮ್ಮದು ಡಿಶ್ ಒಂದು ಖಾಲಿ ಆಗೈತಿ, ಹಾಗಾಗಿ ಯಾವ್ದಾರ ಒಂದು ಮೂವಿ ಹಾಕೊಂತ ಇಬ್ಬರು ನೋಡ್ತಿರ್ತೀವಿ. ಅವ್ರದ್ದು ನೆಟ್ಫ್ಲಿಕ್ಸ್ ಅಂತ ಇದ್ದೈತಲ್ಲ, ಸೊ ಅದ್ರೊಳಗೆ ಯಾವ್ಯಾವ ಮೂವಿ, ಹೊಸ ಹೊಸ ಮೂವಿ ಬಂದಿರ್ತಾವೆ. ಹಾಗಾಗಿ ದಿನಾ ಒಂದೊಂದು ಇಬ್ಬರು ನೋಡ್ಕೊಂತ ಮೂವಿ ನೋಡ್ಕೊಂತ ಊಟ ಮಾಡ್ಕೊಂತ ಕುಂದಿರ್ತೇವೆ ನೋಡ್ರಿ. ಅದು ಡಿಶ್ ಹಾಕ್ಸ್ಬೇಕಿತ್ತು, ಬಟ್ ಏನಾಯ್ತು ಅಂತ ಹೇಳಿದ್ರೆ ನಮ್ದು ಸಂಜೆವರೆಗೂ ಬರ್ತೈತಿ, ಅವತ್ತಿನ ದಿನ ಹಾಕ್ಸೋಣ ಅಂದ್ಕೊಂಡ್ವಿ. ಮಾರನೇ ದಿನ ನಂಗೆ ನೆನಪಾಗಲಿಲ್ಲ. ಸೊ ಇನ್ನು ಅವನಿಗೆ ಹೇಳಿದ್ರೆ ಅವ್ನು ಅವತ್ತಿನ ದಿನ ಫುಲ್ ಡೇ ವೇಸ್ಟ್ ಆಗ್ಬಿಡ್ತೈತಿ, ಹಾಕೋದೇನು ಬಿಡ ಅತ್ಲಾಗ ಅಂತಂದು. ಸೊ ಒಂದೆರಡು ಮತ್ತೆ ಬಿಟ್ಕೊಂಡು ಕುತ್ಕೊಂಡ್ವಿ ನೋಡ್ರಿ. ಹಾಗಾಗಿ ನೆಟ್ಫ್ಲಿಕ್ಸ್ ಒಳಗೆ ಮೂವಿ ಅರ್ಮಾನ್ ಅಂಥೇಳಿ ಮೂವಿ ಚೆನ್ನಾಗೈತಿ, ಸೋಲ್ಜರ್ದು. ಸೊ ಹಂಗಾಗಿ ಆ ಮೂವಿ ನೋಡ್ಕೊಂತ ನಾವು ಊಟ ಮಾಡಕ್ಕೆ ಕುಂತಿದ್ವಿ. ಅವ್ರು ಮುದ್ದಿಗೆ ತುಪ್ಪ ಹಾಕ್ಯಂತಾರ, ಅದು ನಮ್ಗೆ ಅದು ಇಷ್ಟನೇ ಆಗಂಗಿಲ್ಲ. ತುಪ್ಪ ಅಂತ ಹೇಳಿದ್ರೆ ಮೊದಲೇ ಇಷ್ಟ ಆಗಲ್ಲ ನನಗೆ. ಅದೊಂಥರ ಟೇಸ್ಟೇ ಬೇರೆ ಒಂಥರ, ನಮ್ಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ಒಂಥರ ಮಾಡ್ಕೊತಿದ್ದೆ ನಾನು. ಅವ್ರು ಒಟ್ಟು ಬಿಸಿ ಮುದ್ದಿಗೆ ಒಂಥರ ರೌಂಡ್ ಮಾಡ್ಕೊಂಡು ಅಲ್ಲಿ ಮುದ್ದೆ ಹಾಕ್ಯಂಡು ಆ ಮುದ್ದೆ ಎತ್ಕೊಂಡು ಎತ್ಕೊಂಡು ಸಾಂಬಾರು ಎತ್ಕೊಂಡು ತಿಂದ ಅಭ್ಯಾಸ ಅವ್ನಿಗೆ. ಒಟ್ಟಲ್ಲಿ ಎಲ್ಲದಕ್ಕೂ ತುಪ್ಪ ಬೇಕು ರಾಜುಗ. ಬಟ್ ನಮಗೆ ಇಷ್ಟ ಆಗಲ್ಲ. ನಮ್ಗೆ ಹಪ್ಪಳ ಸಂಡ್ಗಿ ಏನಾರು ಹಿಂಗಿತ್ತಂದ್ರೆ ಆರಾಮ್ ಊಟ ಮಾಡ್ತೀವಿ. ಚೆನ್ನಾಗಾಗಿತ್ತು ಮುದ್ದೆ ಸಾಂಬಾರು, ಊಟ ಮಾಡಿದ್ವಿ ಇಬ್ಬರು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you, thank you for.